ಹಾಯ್ ಮಕ್ಕಳೇ, ನಾನು ಲಾಸ್ಟ್ ಸಂಚಿಕೆಯಲ್ಲಿ ನಾನು ನಿಮ್ಗೆ ಒಂದು ಹಾಡು ಹೇಳಿದ್ದೆ ಅಲ್ವಾ, ನೇಗಿಲೆ ಯೋಗಿ ಅಂತ, ಪರೋಪಕಾರಿ ಅಂತ. ಇವತ್ತು ಅದರ ಮುಂದುವರೆದ ಭಾಗವನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದನ್ನ ನಾವು ಮಣ್ಣು ಹುಳದ ರಚನೆ ಬಗ್ಗೆ ಮೊದಲು ಚೆನ್ನಾಗಿ ತಿಳ್ಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಂದು ಪ್ರಾಣಿ ತಾನು ಬದುಕನ್ನು ಸಾಗಿಸ್ಬೇಕಾದ್ರೆ ಮತ್ತೆ ಮಲ್ಟಿಪ್ಲೈ ಆಗಿ ಅದರ ಜೀವ ಉಳಿಬೇಕಾದ್ರೆ, ನಶಿಸಿ ಹೋಗದೆ ಇರ್ಬೇಕಾದ್ರೆ ಅವುಗಳಿಗೆ ನಾವು ರಚನೆ ಬಹಳ ಮುಖ್ಯ. ಹೇಗೆ ಅದು ಜೀವನ ಮಾಡುತ್ತೆ, ಹೇಗೆ ಕೆಲಸವನ್ನ ಮಾಡುತ್ತೆ, ದೇಹವನ್ನ ಫಿಟ್ ಆಗಿ ಇಟ್ಕೊಂಡಿರುತ್ತೆ, ಸರ್ವೈವ್ ಆಗುತ್ತೆ ಅಂತ ತಿಳ್ಕೊಳ್ಬೇಕು. ಅದ್ರ ಬಗ್ಗೆ ಕೆಲವು ವಿಚಾರಗಳನ್ನ ಹೇಳ್ಬಿಟ್ಟು ಆಮೇಲೆ ಮುಂದಕ್ಕೆ ಇನ್ನೂ ಅದರ ವಿಶೇಷತೆಗಳನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಈ ಸಂಚಿಕೆಯಲ್ಲಿ ನಾನು ಅದರ ರಚನೆ ಬಗ್ಗೆ ಹೇಳ್ತೀನಿ. ಲಾಸ್ಟ್ ನಾನು ಹೇಳಿದ್ದೆ ನಿಮ್ಗೆ, ಹುಳುಗಳು ಅಂದ್ರೆ ಉದ್ದಕ್ಕಿರುತ್ತೆ ಎಲ್ಲ ಹೇಳಿದ್ದೆ ಅಲ್ವಾ? ಇದು ಅದೇ ತರಾನೇ ನಮ್ಮ ಎರೆಹುಳುಗಳು ಉದ್ದಕ್ಕೆ ಬಹಳ ಸಾಫ್ಟ್ ಆಗಿ ಮೃದುವಾಗಿ ಅದರ ಮೇಲ್ಮೈ ಪದರ ಜಾರುವಂತಿರುತ್ತೆ. ನೀವು ಬೇಕಾದ್ರೆ ಮಣ್ಣು ಹುಳನ ನೀವು ಸ್ವಲ್ಪ ಮಣ್ಣಾಗಿದ್ದು ಮುಟ್ಟು ನೋಡಿ, ಜಾರುತ್ತೆ, ಕೈಯಿಂದ ನುಣುಚ್ಕೊಂಡ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಾಯಿಸ್ಟ್ ಆಗಿರ್ಬೇಕದು. ಅದು ತೇವಾಂಶ ಇರೋ ಹಾಗೆ ದೇಹವನ್ನ ನೋಡ್ಕೊಳ್ಳುತ್ತೆ. ಅದು ಮೈಯಿಂದ ನಾವು ಹೇಗೆ ಬೆವರು ಸುರಿಸ್ತೀವಲ್ಲ, ಅದೇ ರೀತಿ ಅದರ ದೇಹದ ಒಳಗಿಂದ ಒಂದು ದ್ರವ ಹೊರಸೂಸುತ್ತೆ. ಅದು ಚರ್ಮದ ಮೇಲೆಲ್ಲ ಅದನ್ನ ಕವರ್ ಮಾಡ್ಕೊಳ್ಳುತ್ತೆ. ಆವಾಗ ಏನಾಗುತ್ತೆ, ಅದರ ದೇಹ ಯಾವ ಚರ್ಮ ಯಾವಾಗಲೂ ಅದು ಒಣಗದ ಹಾಗೆ ಅದು ನೋಡ್ಕೊಳ್ಳುತ್ತೆ. ಅದರ ದೇಹ ಸಿಲಿಂಡರ್ ತರನೇ ಇದೆ. ಆ ಸಿಲಿಂಡರ್ ಒಳಗಡೆ ಇನ್ನೊಂದು ಸಣ್ಣ ಸಿಲಿಂಡರ್ನ ನೀವು ಊಹಿಸ್ಕೊಳ್ಳಿ. ಅದು ಅದರ ಡೈಜೆಸ್ಟಿವ್ ಸಿಸ್ಟಮ್, ಆಹಾರದ ಜೀರ್ಣಾಂಗ ವ್ಯವಸ್ಥೆ ಅದರೊಳಗಿದೆ. ಅದು ಈ ಎರೆಹುಳುಗಳು ಮುಂದಿನ ಭಾಗ ಚೂಪಾಗಿರುತ್ತೆ, ಹಿಂದಿನ ಭಾಗ ಸ್ವಲ್ಪ ಬ್ಲಂಟ್ ಆಗಿರುತ್ತೆ. ಚೂಪಾದ ಮುಂದಿನ ಭಾಗದಲ್ಲಿ ಅದರ ಬಾಯಿ ಇರುತ್ತೆ. ಬಾಯಿಂದ ನಮ್ಮ ಹಾಗೆ ಅದಕ್ಕೂ ಗಂಟಲು, ಆಮೇಲೆ ಈಸೋಫ್ಯಾಗಸ್ಸು ಅನ್ನನಾಳ, ಒಂದು ಸಣ್ಣ ಸ್ಟೊಮಕ್ಕು, ಒಂದು ಗಿಸರ್ಡ್ ಅಂತ ಕರಿತೀವಿ, ಅದು ಸ್ಟೊಮಕ್ ತರ ಇರುತ್ತೆ. ಮತ್ತೆ ಅದರ ಒಂದು ಕರುಳು ಮುಂದಕ್ಕೆ ಹೋಗುತ್ತೆ, ಕೊನೆಯಲ್ಲಿ ಏನಸ್ ಓಪನಿಂಗ್ ಇರುತ್ತೆ. ಈ ರೀತಿಯ ಜೀರ್ಣಾಂಗ ವ್ಯವಸ್ಥೆ ಹೊಂದಿರೋದ್ರಿಂದ ಅದು ಒಂದು ತುದಿಯಿಂದ ಇನ್ನೊಂದು ತುದಿಯವರೆಗೂ ಎಕ್ಸ್ಟೆಂಡ್ ಆಗುತ್ತೆ. ಚರ್ಮಕ್ಕೂ ಈ ಜೀರ್ಣಾಂಗದ ವ್ಯವಸ್ಥೆಗೂ ಮಧ್ಯೆ ಒಂದು ದೊಡ್ಡ ಕ್ಯಾವಿಟಿ ಇದೆ. ಇಡೀ ದೇಹದಲ್ಲಿ ಒಂದು ದೊಡ್ಡ ಚೇಂಬರ್, ಅದರಲ್ಲಿ ಕಂಪಾರ್ಟ್ಮೆಂಟ್ಸ್ ಇದೆ. ಅದರಲ್ಲಿ ಒಂದು ದ್ರವವನ್ನು ತುಂಬಿಕೊಂಡಿರುತ್ತೆ. ಆ ದ್ರವ ಇರೋದ್ರಿಂದಾನೇ ಮಣ್ಣು ಹುಳೋದು ಒಂದು ರೀತಿಯಲ್ಲಿ ಸಪೋರ್ಟ್ ಕೊಟ್ಟಾಗಾಗಿ ಗುಂಡಗೆ ಗಟ್ಟಿಯಾಗಿ ಅನ್ಸುತ್ತೆ. ಅದು ನಮ್ ತರ ಬೆನ್ಮೂಳೆ ಇರೋದಿಲ್ಲ, ಆದ್ರೂ ಆ ದ್ರವದಿಂದಾಗಿ ಅದೇನಾಗುತ್ತೆ, ಆ ದ್ರವವನ್ನ ಆಚೆಗೆ ಉಕ್ಕಿಸಿ ಉಕ್ಕಿಸಿ ತನ್ನ ಚರ್ಮವನ್ನ ಮೃದುವಾಗಿ ಮತ್ತೆ ಜಾರುವ ಹಾಗೆ ನೀರಿನಂಶ ಇರೋ ಹಂಗೆ ಕಾಪಾಡಿಕೊಂಡು ಚರ್ಮದ ಮೂಲಕನೇ ಉಸಿರಾಡುತ್ತೆ. ಈಗ ನಾವೆಲ್ಲ ಲಂಗ್ಸ್ ಅಲ್ಲಿ ಉಸಿರಾಡ್ತೀವಲ್ವಾ, ಅದು ಚರ್ಮದ ಮೂಲಕ ಉಸಿರಾಡುತ್ತೆ. ಉಸಿರಾಟ ಎಷ್ಟು ಮುಖ್ಯ, ಉಸಿರಾಟ ಇದ್ರೆ ತಾನೇ ಜೀವ. ಸೊ ಅದು ಗಾಳಿಯಲ್ಲಿರುವ ಆಕ್ಸಿಜನ್ನು ಈ ಚರ್ಮದ ಮೇಲಿನ ನೀರಿನಲ್ಲಿ ಕರಗಿ ಅದನ್ನ ಬಳಸ್ಕೊಳ್ಳುತ್ತೆ ಇದು. ಮತ್ತೆ ಬಾಯಿಯ ಮೂಲಕ ಆಹಾರವನ್ನು ತಿನ್ನತ್ತೆ. ಆಹಾರವನ್ನು ಹೇಗೆ ತಿನ್ನುತ್ತೆ ಅಂತ ಹೇಳಿದ್ರೆ ಎರೆಹುಳು ಮಣ್ಣಿನ ಜೊತೆಗೆ ತಿನ್ನತ್ತೆ. ನಿಮ್ಗೆ ಗೊತ್ತಿರಬಹುದು, ಮಣ್ಣಿನಲ್ಲಿ ಮೈಕ್ರೋಸ್ಕೋಪಿಕ್ ಆನಿಮಲ್ಗಳಿರುತ್ತೆ, ಪ್ಲಾಂಟ್ಗಳಿರುತ್ತೆ, ಮತ್ತೆ ಫಂಗಸ್ ಇರುತ್ತೆ, ಬ್ಯಾಕ್ಟೀರಿಯಾ ಇರುತ್ತೆ, ಸಣ್ಣ ಸಣ್ಣ ಇದಕ್ಕಿಂತ ಸಣ್ಣ ಸಣ್ಣ ಹುಳುಗಳಿರುತ್ತೆ, ಇವುಗಳೆಲ್ಲ ಇರುತ್ತೆ. ಅವುಗಳನ್ನೆಲ್ಲ ಇದು ಆಹಾರವಾಗಿ ಮಣ್ಣಿನ ಜೊತೆಗೆ ಮಣ್ಣನ್ನ ತಿಂತಾ ಬರುತ್ತೆ. ನಾವ್ ಹೇಗೆ ಅನ್ನ ತಿಂತೀವಿ ನೋಡಿ ಬಾಯಿ ಮೂಲಕ, ಅದು ಬಾಯಿ ಮೂಲಕ ಮಣ್ಣನ್ನ ತಿಂದು ಅದನ್ನ ಮುಂದಕ್ಕೆ ಮುಂದಕ್ಕೆ ದೇಹದ ರಚನೆ ನಮ್ಮ ಆಲಿಮೆಂಟರಿ ಕೆನಾಲ್ ಅಲ್ಲಿ ಇದ್ದಂಗೆ ಅದರ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಟ್ಯೂಬಲ್ಲೂ ಅದು ಮುಂದಕ್ಕೆ ತಳ್ಳಲ್ಪಟ್ಟು ಜೀರ್ಣವಾಗಿ ಕೊನೆಯಲ್ಲಿ ಜೀರ್ಣ ಆಗದೆ ಇರೋ ಆಹಾರ ಮತ್ತೆ ಅದರಲ್ಲಿ ಒಂದು ಟಾಕ್ಸಿಕ್ ವಿಷಕಾರಿ ದೇಹ ಉತ್ಪತ್ತಿ ಮಾಡಿರುವಂತ ವಿಷಕಾರಿ ಸಬ್ಸ್ಟೆನ್ಸ್ಗಳು ಎಲ್ಲವನ್ನು ಅದರ ಮೂಲಕನೇ ಆಚೆಗೆ ಕಳಿಸತ್ತೆ, ಮಣ್ಣಿಗೆ ಸೇರ್ಸತ್ತೆ. ಅದರಲ್ಲಿ ನಮ್ಗೇನಂದ್ರೆ ತುಂಬಾ ಗೊಬ್ಬರದಂತಹ ಒಂದು ಮಣ್ಣು ಅದರ ಹೊರಭಾಗದಿಂದ, ದೇಹದ ಹೊರಭಾಗದಿಂದ ಹೊರಭಾಗಕ್ಕೆ ಆಚೆ ಬರುತ್ತೆ, ಮಣ್ಣಿನೊಳಗೆ ಸೇರ್ಕೊಳ್ಳುತ್ತೆ. ಈ ಒಂದು ಪೆಲೆಟ್ಸ್ ಅಲ್ಲಿ ಅದು ಪೆಲೆಟ್ ಸಣ್ಣ ಸಣ್ಣ ಕಾಳಿನ ತರಹ ಇರುತ್ತೆ, ಅದರಲ್ಲಿ ನೈಟ್ರೋಜಿನಸ್ ಸಬ್ಸ್ಟೆನ್ಸಸ್ ಇರುತ್ತೆ, ನೈಟ್ರೋಜನ್ ಕಂಟೈನಿಂಗ್ ಅಥವಾ ಅದರ ಒಂದು ನಾವು ನೈಟ್ರೋಜನ್ ಗೊಬ್ಬರ ಹಾಕ್ತೀವಿ ನೋಡಿ ಗಿಡಗಳಿಗೆ, ಅದರ ಬದಲಾಗಿ ಇದರ ದೇಹದ ಮಣ್ಣಿನ ದೇಹದಿಂದ ಬರುವ ಮಣ್ಣಿನಲ್ಲಿ ನೈಟ್ರೋಜನ್ ಕಂಟೈನಿಂಗ್ ಸಬ್ಸ್ಟೆನ್ಸಸ್ ಇರುತ್ತೆ. ಅದು ಗೊಬ್ಬರದ ರೂಪವಾಗಿ ಮಣ್ಣನ್ನ ಬಹಳ ರಿಚ್ ಆಗಿ ಮಾಡುತ್ತೆ, ಗಿಡಗಳ ಬೆಳವಣಿಗೆಗಳಿಗೆ ಹೆಚ್ಚು ಉಪಕಾರವನ್ನ ಮಾಡುತ್ತೆ. ಮತ್ತೆ ಈ ಎರೆಹುಳುವ ಹುಳುಗಳು ಸಾಫ್ಟ್ ಆಗಿ ಉದ್ದವಾಗಿರೋದು ನಿಜ. ಕೆಲವು ಎರೆಹುಳುಗಳು ಸಣ್ಣದಾಗಿರುತ್ತೆ, ಕೇವಲ ಒಂದು 6-7 ಸೆಂಟಿಮೀಟರ್ 10 ಸೆಂಟಿಮೀಟರ್ ಉದ್ದ ಇರಬಹುದು. ಬಟ್ ಆಫ್ರಿಕಾ ದೇಶದ ಒಂದು ದೊಡ್ಡ ಜಯಂಟ್ ಎರೆಹುಳು ಸುಮಾರು 3 ಮೀಟರ್ ಉದ್ದ ತನ್ನ ದೇಹವನ್ನ ಹಿಂಗೆ ಎಳ್ಕೊಳ್ಳುತ್ತೆ. ಅಷ್ಟು ದೊಡ್ಡ ಎರೆಹುಳು ಸಹ ಇದೆ. ಸೊ ಅಂದ್ರೆ ಗಾತ್ರದಲ್ಲಿ ಸಿಲಿಂಡರು ದೊಡ್ಡದಾಗಿರಬಹುದು, ಉದ್ದಾನು ಜಾಸ್ತಿ ಇರಬಹುದು. ಕೆಲವು ಎರೆಹುಳುಗಳು ಗಾತ್ರದಲ್ಲೂ ಚಿಕ್ಕದಾಗಿರುತ್ತೆ, ಮತ್ತೆ ಉದ್ದವು ಕಡಿಮೆ ಇರುತ್ತೆ. ಈ ಕಣ್ಣಿಗೆ ಕಾಣುತ್ತೆ, ಯಾವುದು ಮೈಕ್ರೋಸ್ಕೋಪಿಕ್ ಅಲ್ಲ ಇದು. ಹೀಗಾಗಿ ಅದು ಅವುಗಳ ಗಾತ್ರ. ಅವುಗಳ ಕಲರ್ ಆಗ್ಲೇ ಹೇಳಿದಂಗೆ ನಾನು ಕೆಂಪಾಗಿರುತ್ತೆ, ರಕ್ತದ ಬಣ್ಣ ಇರುತ್ತೆ ದೇಹದ ಮೇಲೆ ಚರ್ಮ, ರಕ್ತ ಸಂಚಾರ ನಮ್ಗೆ ರಕ್ತ ನಾಳಗಳೆಲ್ಲ ಚರ್ಮದ ಮೂಲಕ ಕಾಣುತ್ತೆ. ಇಷ್ಟು ಅದರ ಹೊರರಚನೆ.
ಅದರ ಮೇಲೆ ರಿಂಗ್ ತರಹ ಒಂದು ಸ್ಟ್ರಕ್ಚರ್ಗಳಿದೆ. ಅದಕ್ಕೆ ನಾವು ಇದನ್ನ ವಲಯವಂತಗಳು ಅಂತ ಕರಿತೀವಿ. ಮೈ ಮೇಲೆಲ್ಲ ಒಂದು ನೂರಾರು ರಿಂಗ್ ತರಹ ಚರ್ಮ ನುಲ್ಕೊಂಡಿರುತ್ತೆ, ಅದಕ್ಕೆ ನಾವು ವಲಯವಂತಗಳು ಅಂತ ಕರಿತೀವಿ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೆ ನೀವು ನಿಮ್ಮ ಕುತೂಹಲವನ್ನ ಇಟ್ಕೊಂಡು ಮತ್ತೆ ಕಾಯ್ತಾ ಇರ್ಬೇಕು. ನಾನು ಮುಂದಿನ ಸಂಚಿಕೆಯಲ್ಲಿ ಬರ್ತೇನೆ. Thank you ಮಕ್ಕಳೇ, ಚೆನ್ನಾಗಿ ಓದಿ ಎಲ್ಲರೂ.